ನಮಸ್ಕಾರ ಈ ನ್ಯಾಯಶಾಸ್ತ್ರದ ಘಟಕ ನಾಲ್ಕರಲ್ಲಿದ್ದೀವಿ ನಾವು ಇದರಲ್ಲಿ ಮೊದಲನೇ ವಿಡಿಯೋನ ನಾನು ನಿಮ್ಮ ಮುಂದೆ ತಂದಿದ್ದೀನಿ ಆ ವಿಡಿಯೋವನ್ನು ನಾವು ಲೀಗಲ್ ರೈಟ್ಸ್ ಅಂತಕ್ಕಂಥ ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ ಲೀಗಲ್ ರೈಟ್ಸ್ ಕಾನೂನಾತ್ಮಕ ಹಕ್ಕುಗಳು ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ ವಿಶೇಷವಾಗಿ ನಾನು ಆ ವಿಡಿಯೋದಲ್ಲಿ ನಿಮಗೆ ಕಾನ್ಸೆಪ್ಟ್ ಆಫ್ ರೈಟ್ಸ್ನ ತಗೊಂಡು ಬಂದು ಅಂದರೆ ಮೊದಲು ನನ್ನ ಆ ವಿಡಿಯೋದ ಮೊದಲನೇ ಪಾರ್ಟು ಆಲ್ಮೋಸ್ಟು ರೈಟ್ ಇನ್ ವೈಡರ್ ಸೆನ್ಸ್ ಅಂತಕ್ಕಂಥದ್ದೇ ಇತ್ತು ಆದರೆ ಅದರ ಮುಖ್ಯ ಉದ್ದೇಶ ಲೀಗಲ್ ರೈಟ್ಸ್ ಅಂದರೆ ಏನು ಕೈಂಡ್ಸ್ ಆಫ್ ಲೀಗಲ್ ರೈಟ್ಸ್ ಅನ್ನೋದನ್ನು ನಾನು ಅಲ್ಲಿ ಹೆಚ್ಚು ಪ್ರಸ್ತುತ ಮಾಡಿದ್ದೀನಿ ಈಗ ಈ ವಿಡಿಯೋದಲ್ಲಿ ಈ ಲೀಗಲ್ ರೈಟ್ಸ್ ಇನ್ನೂ ವಿಸ್ತೃತವಾಗಿ ಲೀಗಲ್ ರೈಟ್ಸ್ ರೈಟ್ಸ್ ಇನ್ ಸಿಕ್ಸ್ ಸ್ಟ್ರಿಕ್ಟ್ ಸೆನ್ಸ್ ಅನ್ಬೋದು ನಾವು ರೈಟ್ಸ್ ಇನ್ ಸ್ಟ್ರಿಕ್ಟ್ ಸೆನ್ಸ್ ಸ್ಟ್ರಿಕ್ಟ್ ಸೆನ್ಸ್ ಹಿಯರ್ ರೈಟ್ಸ್ ಇನ್ ವೈಡರ್ ಸೆನ್ಸ್ ವಿಶಾಲ ಅರ್ಥ ಅಂತ ಹೇಳಿ ನಾವು ಈ ಒಂದು ವಿಡಿಯೋನ ನಾವು ನೋಡ್ತೀವಿ ವಿಶಾಲವಾಗಿ ಅಲ್ಲಿ ಕೇವಲ ಕಾನೂನಾತ್ಮಕವಾಗಿ ನೋಡಿದ್ವಿ ಇಟ್ ವಾಸ್ ಎ ನ್ಯಾರೋ ವ್ಯೂ ಅಂದರೆ ಯಾವುದು ಕಾನೂನಿನಲ್ಲಿ ಹಕ್ಕನ್ನು ಕೊಡಲಾಗಿದೆಯೋ ಅದು ಮಾತ್ರ ಹಕ್ಕು ಅನ್ನುವಂಥದ್ದನ್ನು ನಾವು ಹಿಂದಿನ ವಿಡಿಯೋದಲ್ಲಿ ಹೇಳಿದೀವಿ ನಾವು ದಿಸ್ ವೀಡಿಯೋ ಈಸ್ ಸಮಥಿಂಗ್ ಇನ್ ಎಡಿಷನ್ ಟು ದ್ಯಾಟ್ ಅಂದರೆ ಆ ಅದು ಆ ಕಾನ್ಸೆಪ್ಟನ್ನು ಆ ಕಾನ್ಸೆಪ್ಟೇ ಬೇರೆ ಈ ಕಾನ್ಸೆಪ್ಟೇ ಬೇರೆ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು right in this we are going to see the meaning of right in wider sense what are its features what are its features then we will take some example and a comparative table and a comparative table. The purpose of this video is only this much it is a short video and I am telling you uh, that there may be a, ಶಾರ್ಟ್ ನೋಟ್ ಕ್ವೆಶನ್ ಆನ್ ದಿಸ್ ನಿಮಗೆ ಇದ್ರ ಮೇಲಿನೂ ಪ್ರಶ್ನೆ ಬರ್ತದೆ ವಟ್ ಡೂ ಯು ಅಂಡರ್ಸ್ಟ್ಯಾಂಡ್ ಬೈ ರೈಟ್ ಇನ್ ಇಟ್ಸ್ ವೈಡರ್ ಸೆನ್ಸ್ ದ ಕ್ವಶನ್ ಮೇ ಬಿ ರೈಟ್ ಇನ್ ಇಟ್ಸ್ ವೈಡರ್ ಸೆನ್ಸ್ ದೇರ್ ಫೋರ್ ದಿಸ್ ವಿಡಿಯೋ ವಿಲ್ ಹೆಲ್ಪ್ ಯು ಆನ್ಸರಿಂಗ್ ಇನ್ ದಟ್ ಸೊ ವಾಟ್ ಈಸ್ ದ ಮೀನಿಂಗ್ ಮೀನಿಂಗನ್ನು ನಾವು ನೋಡೋದಾದರೆ ಯಾವುದು ಕಾನೂನಿನಿಂದ ಜಾರಿಗೊಳಿಸಬಹುದಾದಂತಹ ಕಾನೂನಿನಲ್ಲಿ ಪ್ರಾವಧಾನ ಮಾಡಿದಂತಹ ಹಕ್ಕು ಇದೆಯೋ ದಟ್ ಈಸ್ the right in stricter sense or it can be called as legal right this is even wider than that this is even wider than that it includes some other elements also it includes some other elements also that is why we call it as a wider right in jurisprudence right in the wider sense does not only mean legal rights enforceable by courts even now Kaltidev, legal rights enforceable by courts we have seen in our previous video but also includes moral rights fundamental rights fundamental freedoms privileges liberties interest recognized by society etc etc all sort of rights included together is called right in wider sense jurisprudentially ಎಂಬುದನ್ನು ವಿಶಾಲ ಅರ್ಥದಲ್ಲಿ ನೋಡಿದಾಗ ಅದು ಕೇವಲ ನ್ಯಾಯಾಲಯದಿಂದ ಜಾರಿಗೊಳಿಸಬಹುದಾದ ಕಾನೂನಿನ ಹಕ್ಕುಗಳನ್ನಷ್ಟೇ ಅದು ಸೂಚಿಸುವುದಿಲ್ಲ ಇದರಲ್ಲಿ ನೈತಿಕ ಹಕ್ಕುಗಳು ಮೂಲಭೂತ ಹಕ್ಕು ಸ್ವಾತಂತ್ರ್ಯಗಳು ವಿಶೇಷ ಹಕ್ಕುಗಳು ಮತ್ತು ಸಮಾಜ ರಾಜ್ಯ ಮಾನ್ಯಗೊಳಿಸಿದ ಹಿತಾಸಕ್ತಿಗಳು ಇವೆಲ್ಲವೂ ಇದರಲ್ಲಿ ಸೇರಿಕೊಳ್ತವೆ ಆಲ್ ದೀಸ್ ಥಿಂಗ್ಸ್ ಪುಟ್ ಟುಗೆದರ್ ಈಸ್ ದಿ ರೈಟ್ ಇನ್ ವೈಡರ್ಸನ್ಸ್ Right in wider sense is actually if I call it as a right in wider sense, here you can see legal right. So this is right in wider sense. In wider sense, so if it is a this one, I think legal right become a subset of this. It includes right in wider sense includes legal right also it also has moral rights it also has freedoms privileges all these things immunities whatever it is it all these things will be included in this whereas strict sense it is only legal right which cannot which can only be enforced by by law that is the feature of legal right but what is the feature of right in wider sense ರೈಟ್ ಇನ್ ವೈಡರ್ ಸೆನ್ಸ್ ಅಂದರೆ ಇಲ್ಲಿ ನಾವೇನು ಹೇಳ್ಬೋದು ಅಂದರೆ ಇದರ ಅರ್ಥ ಏನು ಹೇಳ್ಬೋದು ಅಂತಂದರೆ ಈ ಮೂಲಭೂತ ಸ್ವಾತಂತ್ರ್ಯಗಳು ವಿಶೇಷ ಹಕ್ಕುಗಳು ಸ್ವಾಯತ್ತತೆಗಳು ಸಾರಿ ಸ್ವಾತಂತ್ರ್ಯಗಳು ಮತ್ತು ಲಿಬರ್ಟಿ ಅಂತ ಹೇಳ್ತೀವಿ ನಾವು ಅವೆಲ್ಲವನ್ನು ಒಂದರಲ್ಲಿ ಸೇರಿಸ್ತೀವಿ ಕಾನೂನು ಏನು ರೈಟ್ ಕಾನೂನಿನಿಂದ ಜಾರಿಗೊಳಿಸಬಹುದಾದಂತಹ ಹಕ್ಕು ಇದೆ ಆ ಹಕ್ಕಿನಲ್ಲಿ ಇವೆಲ್ಲವುಗಳನ್ನು ನಾವು ಸೇರಿಸುವುದನ್ನು ಇಲ್ಲಿ ನೀವು ಗಾಣಿಸ್ಬೇಕು ಅದೆಲ್ಲ ಸೇರಿಸ್ಬಿಟ್ಟು ನಾವೇನು ಹೇಳ್ತೀವಿ ರೈಟ್ ಇನ್ ವೈಡರ್ ಸೆನ್ಸ್ ಅಂತೀವಿ The sense, wider sense includes both legal and moral rights. This is the first thing. It also includes moral rights. If legal rights plus moral rights equals to right in wider sense, right in wider sense. It covers these things. Actually, these wordings are carved out by a jurist called hoffield a jurist called hoffield hoffield has dissected the concept of right the right he has classified into four classes four classes claims liberties powers and immunities like they like this he has created he has analyzed or dissected the concept of ರೈಟ್ಸ್ ಹಕ್ಕುಗಳನ್ನು ಈ ನಾಲ್ಕು ವಿಧಗಳಾಗಿ ಅವನು ವಿಂಗಡಿಸಿದ ಹಕ್ಕುಗಳು ಕ್ಲೇಮುಗಳು ದಾವೆಗಳು ಅನ್ನೋದಕ್ಕಿಂತ ನಾವಿನ್ನು ಕ್ಲೇಮುಗಳಂತಲೇ ಹೇಳ್ಬೋದು ಕ್ಲೇಮುಗಳು ಕ್ಲೇಮುಗಳು ಸ್ವಾತಂತ್ರ್ಯಗಳು ಅಧಿಕಾರಗಳು ಮತ್ತು ವಿಶೇಷ ರಿಯಾಯಿತಿಗಳು ವಿಶೇಷ ರಿಯಾಯಿತಿಗಳು ಅಥವಾ ವಿನಾಯಿತಿಗಳು ಈ ರೀತಿಯಾಗಿ ಹಾಫೆಲ್ಡ್ ಏನು ಮಾಡ್ತಾರೆ ಅಂದರೆ ಅವರು ಅದನ್ನು ಡಿವೈಡ್ ಮಾಡ್ತಾರೆ ರೈಟ್ಸ್ ಇನ್ ಎ ವೈಡರ್ ಸೆನ್ಸ್ ಆರ್ ನಾಟ್ ಆಲ್ವೇಸ್ ಲೀಗಲಿ ಎನ್ಫೋರ್ಸೇಬಲ್ ಬಟ್ ಹ್ಯಾವ್ ಸೋಷಿಯಲ್ ಆ್ಯಂಡ್ ಮಾರಲ್ ರಿಕಗ್ನೇಷನ್ ನೋಡಿ ಎಲ್ಲ ಸಂದರ್ಭದಲ್ಲಿಯೂ ವೈಡರ್ ಸೆನ್ಸ್ ಅಂತಕ್ಕಂತಹ ಹಕ್ಕುಗಳನ್ನು ನಾವು ನೋಡಿದಾಗ ಅವು ಎಲ್ಲವನ್ನೂ ಇರುವಂಥ ಎಲ್ಲ ಹಕ್ಕುಗಳನ್ನು ನಾವು ಕಾನೂನಾತ್ಮಕವಾಗಿ ಜಾರಿಗೊಳಿಸಲು ಸಾಧ್ಯವಿಲ್ಲ ಅದು ಸಮಾಜದ ನೈತಿಕತೆಯ ಮೇಲೆ ಅವಲಂಬನೆ ಆಗ್ತದೆ ಸಾಮಾಜಿಕ ನೈತಿಕ ಮಾನ್ಯತೆಯ ಮೇಲೆ ಅದು ಅವಲಂಬನೆ ಆಗ್ತದೆ ದೇ ಫಾರ್ಮ್ ದ ಬೇಸಿಸ್ ಫಾರ್ ಫಂಡಮೆಂಟಲ್ ರೈಟ್ಸ್ ಆ್ಯಂಡ್ ಹ್ಯೂಮನ್ ರೈಟ್ಸ್ ನೋಡಿ ವೈಡರ್ ಸೆನ್ಸ್ನಲ್ಲಿ ಇರ್ತಕ್ಕಂಥ ಹಕ್ಕುಗಳು ಅಲ್ಟಿಮೇಟ್ಲಿ ಏನಾಗುತ್ತೆ ಅಂದರೆ ಅದು ಬುನಾದಿ ಆಗುತ್ತೆ ಯಾವುದಕ್ಕೆ ಮೂಲಭೂತ ಹಕ್ಕುಗಳಿಗೆ ಮಾನವ ಹಕ್ಕುಗಳಿಗೆ ಬುನಾದಿ ಯಾವುದು ಅಂತಂದರೆ ರೈಟ್ಸ್ ಇನ್ ವೈಡರ್ ಸೆನ್ಸ್ ರೈಟ್ಸ್ ಇನ್ ವೈಡರ್ ಸೆನ್ಸ್ ದೇ ದೇ ಬಿಕಮ್ ದಿ ಫೌಂಡೇಶನ್ ಫಾರ್ ದೀಸ್ ವೆರಿ ಇಂಪಾರ್ಟೆಂಟ್ ರೈಟ್ಸ್ ದೆನ್ ವಿ ಕ್ಯಾನ್ ಸೈಟ್ ಸಮ್ ಎಕ್ಸಾಂಪಲ್ಸ್ ಸಮ್ ಎಕ್ಸಾಂಪಲ್ಸ್ ವಾಟ್ ಡೂ ಯು ಅಂಡರ್ಸ್ಟ್ಯಾಂಡ್ ಬೈ ಮಾರಲ್ ರೈಟ್ ನೈತಿಕ ಹಕ್ಕು ಅಂದ್ರೆ ಏನು ಅನ್ನೋದನ್ನ ನಾವು ಇಲ್ಲಿ ಗಮನಿಸೋದಾದ್ರೆ ಎ ಟೀಚರ್ ಟು ಬಿ ರೆಸ್ಪೆಕ್ಟೆಡ್ ಬೈ ಸ್ಟೂಡೆಂಟ್ಸ್ ನೋಡಿ ದಿಸ್ ಈಸ್ ಎ ಮಾರಲ್ ರೈಟ್ ದಿಸ್ ಈಸ್ ಎ ಮಾರಲ್ ರೈಟ್ ಶಿಕ್ಷಕನಿಗೆ ವಿದ್ಯಾರ್ಥಿಗಳಿಂದ ಗೌರವ ದೊರಕುವ ಹಕ್ಕು ಗೌರವ ದೊರಕುವ ಹಕ್ಕು ಹ್ಯೂಮನ್ ರೈಟ್ ಸಾರಿ ಹ್ಯೂಮನ್ ರೈಟ್ಸ್ ರೈಟ್ ಟು ಡಿಗ್ನಿಟಿ ರೈಟ್ ಟು ಡಿಗ್ನಿಟಿ ರೈಟ್ ಟು ಈಕ್ವಾಲಿಟಿ ಇವುಗಳನ್ನು ನಾವು ಓದಿದ್ದೀವಿ ಸಂವಿಧಾನದಲ್ಲಿ ಓದಿದ್ದೀವಿ ಇದನ್ನೇ ನಾನು ಭಾಳ ನಿಮಗೆ ವಿಶ್ಲೇಷಣೆ ಮಾಡುವ ಅವಶ್ಯಕತೆ ಇಲ್ಲ ಏನು ಘನತೆಯ ಹಕ್ಕು ಅಥವಾ ಮರ್ಯಾದೆಯ ಹಕ್ಕು ಸಮಾನತೆಯ ಹಕ್ಕು ಇವುಗಳನ್ನು ನಾವೇನನ್ಬೋದು ಉದಾಹರಣೆಗಾಗಿ ಏನು ಈ ಫಂಡಮೆಂಟಲ್ ಹ್ಯೂಮನ್ ರೈಟ್ಸ್ ಅಂತ ಹೇಳ್ಬೋದು ಮಾನವ ಹಕ್ಕುಗಳು ಅಂತ ಹೇಳ್ಬೋದು ಲಿಬರ್ಟಿ లిబర్టి ఫ్రీడమ్ ఆఫ్ స్పీచ్ ఫ్రీడమ్ ఆఫ్ కాన్షియన్స్ ఇవేలా లిబర్టి అని బతావే నమ్మ అను హతరవ కాబోదు వి క్యాన్ సిన్ ఆర్టికల్ ట్వెంటీ వన్ ఆల్సో ఆర్టికల్ ట్వెంటీ ఆర్టికల్ నైన్టీన్ వి క్యాన్ ఫైన్ ఔట్ లిబర్టి స్వాతంత్ర్య స్వాతంత్ర్య ఇవ్ సో రైట్ ఇన్ వైడర్ సెన్స్ క్యాన్ బి మ్యాథమెటికలీ రిప్రజెంటెడ్ లైక్ దీస్ రైట్ ఇన్ వైడర్ సెన్స్ ఇన్క్లూడ్స్ ఆల్ దిస్ లీగల్ రైట్స్ మారల్ రైట్స్ ಲಿಬರ್ಟೀಸ್ ಹ್ಯೂಮನ್ ರೈಟ್ಸ್ ಆಲ್ ಪುಟ್ ಟುಗೆದರ್ ಇಟ್ ಬಿಕಮ್ಸ್ ರೈಟ್ ಇನ್ ವೈಡರ್ ಸೆನ್ಸ್ ವಿಶಾಲ ಹಕ್ಕಿನ ಅರ್ಥ ಏನು ಅಂತಂದರೆ ಎಲ್ಲ ರೀತಿಯ ಹಕ್ಕುಗಳನ್ನು ಅದು ಒಳಗೊಂಡಿರುತ್ತೆ ಅಂಥೇಳಿ ನಾವು ಒಂದು ವಾಕ್ಯದಲ್ಲಿ ಹೇಳ್ಬೋದು ರೈಟ್ ಈಗ ಇದರದೊಂದು ಕಂಪಾರಿಟಿವ್ ಟೇಬಲ್ ಮಾಡಿದ್ದೀನಿ ನಾನು ವೈಡರ್ ಸೆನ್ಸಲ್ಲಿ ಏನಾಗುತ್ತೆ ಮತ್ತು ಸ್ಟ್ರಿಕ್ಟ್ ಸೆನ್ಸಲ್ಲಿ ಏನಾಗುತ್ತೆ ಅನ್ನೋದನ್ನು ನಾವೊಂದು ಈ ಒಂದು ಪಟ್ಟಿ ಮುಖಾಂತರ ನೋಡೋದಾದ್ರೆ ಈ ರೈಟ್ ಇನ್ ಸ್ಟ್ರಿಕ್ಟ್ ಸೆನ್ಸ್ ಫಸ್ಟ್ ಕಾಲಮ್ ಈಸ್ ಸ್ಟ್ರಿಕ್ಟ್ ಸೆನ್ಸ್ ದಿಸ್ ಈಸ್ ವೈಡರ್ ಸೆನ್ಸ್ ನೋಡಿ ರೈಟ್ಸ್ ವಿಚ್ ಆರ್ ಸ್ಟ್ರಿಕ್ಟ್ಲಿ ಲೀಗಲ್ ರೈಟ್ಸ್ ಎನ್ಫೋರ್ಸೇಬಲ್ ಬೈ ಕೋರ್ಟ್ಸ್ ದಿಸ್ ಇಸ್ ದಿ ಕ್ಯಾರೆಕ್ಟ್ರಿಸ್ಟಿಕ್ ಆಫ್ ಲೀಗಲ್ ರೈಟ್ ಈ ರೈಟ್ಸ್ ಇನ್ ಸಿಕ್ಸ್ಟ್ ಸೆನ್ಸ್ಗೆ ಸ್ಟ್ರಿಕ್ಟ್ ಸೆನ್ಸ್ಗೆ ನಾವು ಇನ್ನೊಂದು ಹೆಸರನ್ನು ಲೀಗಲ್ ರೈಟ್ ಅಂತಲೂ ಕೊಡ್ಬೋದು ಲೀಗಲ್ ರೈಟ್ಸ್ ಅಂತಲೂ ಹೇಳ್ಬೋದು ದಿಸ್ ಇಸ್ ಆಲ್ಸೋ ಎ ಕರೆಕ್ಟ್ ವರ್ಡ್ ಕಾನೂನಾತ್ಮಕ ಹಕ್ಕುಗಳು ಕಾನೂನಿನಿಂದ ಜಾರಿಗೊಳಿಸಬಹುದಾದ ಕಠಿಣ ಕಾನೂನು ಹಕ್ಕುಗಳು ವಾಟ್ ಅಬೌಟ್ ದಿ ವೈಡರ್ ರೈಟ್ಸ್ ದ ರೈಟ್ಸ್ ವಿಚ್ ಇನ್ಕ್ಲೂಡ್ ಲೀಗಲ್ ಮಾರಲ್ ಹ್ಯೂಮನ್ ರೈಟ್ಸ್ ಲಿಬರ್ಟೀಸ್ ಆ್ಯಂಡ್ ಪ್ರಿವಿಲೇಜಸ್ ಇವುಗಳು ಇಲ್ಲಿ ಏನಾಗುತ್ತೆ ಅಂದರೆ ಎಲ್ಲವೂ ಕೋರ್ಟಿನಿಂದ ಜಾರಿಗೊಳಿಸೋದಿಲ್ಲ ಇಲ್ಲಿ ಏನಾಗುತ್ತೆ ಇದರ ವ್ಯಾಪ್ತಿ ತೀರಾ ಕಡಿಮೆ ವ್ಯಾಪ್ತಿ ತೀರಾ ಕಡಿಮೆ ಕನ್ಫೈಂಡ್ ಓನ್ಲಿ ಟು ಲೀಗಲ್ ಕನ್ಫೈನ್ಡ್ ಓನ್ಲಿ ಟು ಲೀಗಲ್ ಕಿರಿದಾದ ವ್ಯಾಪ್ತಿ ಕೇವಲ ಕಾನೂನು ಹಕ್ಕುಗಳಿಗೆ ಮಾತ್ರ ಇದು ಸೀಮಿತವಾಗ್ತದೆ ಇದರ ವ್ಯಾಪ್ತಿ ದೊಡ್ಡದು ಬ್ರಾಡ್ ಕವರ್ಸ್ ಲೀಗಲ್ ರೈಟ್ಸ್ ಮಾರಲ್ ರೈಟ್ಸ್ ಆಲ್ ದೀಸ್ ಥಿಂಗ್ಸ್ ಇಟ್ ಈಸ್ ಮೋರ್ ದೆನ್ ವಾಟ್ ಈಸ್ ಇಫ್ ಕ್ವಶನ್ ಆಫ್ ಎನ್ಫೋರ್ಸಿಬಿಲಿಟಿ ಕಮ್ಸ್ ಇವನ್ನು ಸರ್ಕಾರ ಜಾರಿಗೊಳಿಸುತ್ತಾ ಲೀಗಲ್ ರೈಟ್ಸ್ ಸ್ಟ್ರಿಕ್ಟ್ ಹಕ್ಕುಗಳನ್ನು ಜಾರಿಗೊಳಿಸುತ್ತೆ ಎನ್ಫೋರ್ಸಿಬಲ್ ಇನ್ ಕೋರ್ಟ್ ಆಫ್ ಲಾ ನಾಟ್ ಆಲ್ವೇಸ್ ಎಲ್ಲ ಸಂದರ್ಭದಲ್ಲೂ ಇವನ್ ಎನ್ಫೋರ್ಸ್ ಮಾಡೋಕ್ಕಾಗಲ್ಲ ಅವನೇನಾದರೂ ಕಾನೂನಿನ ವ್ಯಾಪ್ತಿ ಒಳಗೆ ತೊಗೊಂಬಂದ್ರೆ ಮಾಡ್ಬೋದು ಇಲ್ಲ ದೆನ್ ಇವುಗಳ ಮೂಲ ಏನು ದ ಸೋರ್ಸ್ ಆಫ್ ದಿ ರೈಟ್ಸ್ ವಿಚ್ ಆರ್ ಇನ್ ಲಾ ಲೀಗಲ್ ರೈಟ್ಸ್ ದ ಸೋರ್ಸ್ ಈಸ್ ಲೆಜಿಸ್ಲೇಷನ್ ಓನ್ಲಿ ದ ಸೋರ್ಸ್ ಈಸ್ ಲೆಜಿಸ್ಲೇಷನ್ ಓನ್ಲಿ ಹಿಯರ್ ದ ಸೋರ್ಸ್ ಮೇ ಬಿ ಕಸ್ಟಮ್ ದ ಸೋರ್ಸ್ ಮೇ ಬಿ ಹ್ಯೂಮನ್ ಡಿಗ್ನಿಟಿ ದಿ ಸೋರ್ಸ್ ಮೇ ಬಿ ನ್ಯಾಚುರಲ್ ಥೇರಿ ಲಾ ಥೇರಿ ಆಲ್ ದೀಸ್ ಥಿಂಗ್ಸ್ ಬಿಕಮ್ ಸೋರ್ಸ್ ದಟ್ ಈಸ್ ಮೊರಾಲಿಟಿ ಸೊ ಆಲ್ ದೀಸ್ ಆರ್ ಸೋರ್ಸ್ ಕಾನೂನು ನೈತಿಕತೆ ಸಂಪ್ರದಾಯಗಳು ಮತ್ತು ಮಾನವ ಘನತೆ ಆಧಾರದ ಮೇಲೆ ಇವುಗಳು ಈ ವೈಡರ್ ಸೆನ್ಸಿನ ಹಕ್ಕುಗಳ ಮೂಲಗಳಾಗ್ತವೆ ಆದರೆ ಈ ಸ್ಟ್ರಿಕ್ಟ್ ಸೆನ್ಸಿನ ಹಕ್ಕುಗಳ ಮೂಲ ಏನಂದರೆ ಲೆಜಿಸ್ಲೇಷನ್ ಓನ್ಲಿ ಇಟ್ ಶುಡ್ ಬಿ ಅವೈಲೇಬಲ್ ಇನ್ ಲೆಜಿಸ್ಲೇಷನ್ ಹಿಯರ್ ದಟ್ ಇಸ್ ನಾಟ್ ನೆಸಸರಿ ಇಟ್ ನೀ ನಾಟ್ ಬಿ ಅವೈಲೇಬಲ್ ಇನ್ ದಿ ಲೆಜಿಸ್ಲೇಷನ್ ಉದಾಹರಣೆ ನೋಡಿ ರೈಟ್ ಟು ರಿಕವರ್ ಡೆಫ್ಟ್ ಫ್ರಾಮ್ ಎ ಡೆಟಾರ್ ದಿಸ್ ಈಸ್ ಸ್ಟ್ರಿಕ್ಟರ್ ಸೆನ್ಸ್ ರೈಟ್ ಆಫ್ ಫ್ರೀಡಮ್ ಆಫ್ ಸ್ಪೀಚ್ ರೈಟ್ ಟು ಬಿ ರೆಸ್ಪೆಕ್ಟೆಡ್ ರೈಟ್ ಟು ಡಿಗ್ನಿಟಿ ದೀಸ್ ಆರ್ ಮಾರಲ್ ರೈಟ್ಸ್ ಎನಿ ರೈಟ್ ಟು ಫ್ರೀಡಮ್ ಆಫ್ ಸ್ಪೀಚ್ ಕೆನಾಟ್ ಗಿವ್ ಯು ಟು ಸ್ಕೋಲ್ಡ್ ಎವ್ರಿಬಡಿ ನೋ ದಟ್ ಇಸ್ ನಾಟ್ ದೇರ್ ಇಟ್ಸ್ ಎ ಇಟ್ ಹ್ಯಾಸ್ ಗಾಟ್ ಎ ರಿಸ್ಟ್ರಿಕ್ಷನ್ ಸೊ ಮೊರಾಲಿಟಿ ಯಾವುದು ಒಳ್ಳೇದು ಯಾವುದು ಕೆಟ್ಟದ್ದನ್ನು ಡಿಸೈಡ್ ಮಾಡೋದು ಇಟ್ ಈಸ್ ಮೊರಾಲಿಟಿ ಅನ್ನೋದನ್ನು ನಾವಿಲ್ಲಿ ಗಮನಿಸಬೇಕು ಆಮೇಲೆ ಈ ಜ್ಯೂರಿಸ್ಟ್ಸು ಯಾವುದನ್ನು ಯಾರ್ಯಾರು ಯಾವ ರೀತಿ ವ್ಯೂ ಮಾಡ್ತಾರೆ ಅಂದರೆ ಆಸ್ಟಿನ್ ಹಾಲೆಂಡ್ ಐ ಥಿಂಕ್ Uh, these people have thought about only legal rights. Rights, especially Austin, right, that is in legal sense only, command theory. See, if we want to say it is to be a, a law, then it should have a command and sanction, then only it is law, that is his theory. Whereas, a a socialist, Salman accepted wider meaning, including protected interests, including. ಮಾನವ ಹಕ್ಕುಗಳನ್ನು ಇವರು ಸೇರಿಸ್ಕೊಂಡ್ರು ಮಾನವ ಹಕ್ಕುಗಳನ್ನು ಸೇರಿಸ್ಕೊಂಡು ಇವರು ಮೂಲಭೂತ ಹಕ್ಕುಗಳಾಗಿ ಹೇಳಿದರು ದೇರ್ ಫೋರ್ ಸ್ಟ್ರಿಕ್ಟ್ ಸೆನ್ಸ್ ಕೇವಲ ಕಾನೂನು ಹಕ್ಕುಗಳು ವೈಡರ್ ಸೆನ್ಸ್ ಅಂದರೆ ಇವೆಲ್ಲ ಸೇರ್ತವೆ ನೈತಿಕತೆ ಕೂಡ ಅದರಲ್ಲಿ ಸೇರ್ತದೆ ಅನ್ನೋದನ್ನು ನಾವು ನೋಡ್ಬೋದು ದಿಸ್ ಈಸ್ ದ ಕಾನ್ಸೆಪ್ಟ್ ಆಫ್ ವೈಡರ್ ಸೆನ್ಸ್ ವೈಡರ್ ಸೆನ್ಸ್ ಆಫ್ ರೈಟ್ಸ್ ಆರ್ ರೈಟ್ಸ್ ಇನ್ ವೈಡರ್ ಸೆನ್ಸ್ ವಿಶಾಲ ಅರ್ಥದಲ್ಲಿ ಹಕ್ಕು ಎಂದರೇನು अतकंत राइट्स इन वाइडर सेंस आर नॉट कंफंड ओनली टू क्लम रईट ड्यूटी क्लम रईट ड्यूटी ना इतनी होस शब्द यूजी क्लेम रईट ड्यूटी इष्ट के सीमित आगे ला आे इनक्लूड ए ब्रॉडर् स्पेक्ट्रम आफ लीगल पर्सन लाइक लिबर्टी पवर् इम्युनिटी एक्सेट्रा अलार् कॉ रिलेटिव अलांग विलेटिव ಹೊಫೆಲ್ಡ್ ಶೋಸ್ ದ್ಯಾಟ್ ಬೈ ಎನಲೈಸಿಂಗ್ ರೈಟ್ಸ್ ಇನ್ ದಿಸ್ ಬ್ರಾಡರ್ ಸೆನ್ಸ್ ಲೀಗಲ್ ರಿಲೇಷನ್ಸ್ ಕ್ಯಾನ್ ಬಿ ಅಂಡರ್ಸ್ಟುಡ್ ವಿತ್ ಗ್ರೇ ಗ್ರೇಟರ್ ಕ್ಲಾರಿಟಿ ಆ್ಯಂಡ್ ಪ್ರಿಸಿಷನ್ ದಿಸ್ ವೈಡರ್ ಅಪ್ರೋಚ್ ಪ್ರಿವೆಂಟ್ಸ್ ಕನ್ಫ್ಯೂಷನ್ ಈ ವೈಡರ್ ಅಪ್ರೋಚನ್ನು ನಾವು ಸ್ಟಡಿ ಮಾಡೋದ್ರಿಂದ ನಮಗೇನಾಗುತ್ತೆ ಒಂದು ದ್ವಂದ್ವ ಇರೋದು ಕಡಿಮೆ ಆಗುತ್ತೆ ವೀ ವಿಲ್ ವೀ ವಿಲ್ ಬಿ ವೆರಿ ಕ್ಲಿಯರ್ಲಿ ಅನಲೈಸಿಂಗ್ ದಿ ಕಾನ್ಸೆಪ್ಟ್ ಆಫ್ ರೈಟ್ ಸ್ಟ್ರಕ್ಚರ್ ಆಫ್ right structure of jurisprudence scientific structure of jurisprudence can be had if we understand right that right dissecting it dissecting it in the form of liberty in the form of power in the form of immunity and in the form of claim number 1 number 2 number 3 number 4 these four partition ಹೆಫರ್ಲ್ಡ್ ಹ್ಯಾಸ್ ಡನ್ ಹೆಫರ್ಲ್ಡ್ ಹ್ಯಾಸ್ ಡನ್ ಹೆಫರ್ಡ್ ಶೋಸ್ ದ್ಯಾಟ್ ಬೈ ಅನಲೈಸಿಂಗ್ ರೈಟ್ಸ್ ಇನ್ ದ ಬ್ರಾಡರ್ ಸೆನ್ಸ್ ಲೀಗಲ್ ರಿಲೇಷನ್ಸ್ ಕ್ಯಾನ್ ಬಿ ಅಂಡರ್ಸ್ಟುಡ್ ವಿತ್ ಗ್ರೇಟರ್ ಕ್ಲಾರಿಟಿ ಆ್ಯಂಡ್ ಅಪ್ರಿಸಿಯೇಷನ್ ಅನ್ನೋದನ್ನು ಹೇಳ್ತಾನೆ ಅವನು ಹಕ್ಕುಗಳ ವಿಶಾಲ ಅರ್ಥವು ಕೇವಲ ದಾವೆ ಹಕ್ಕುಗಳು ಮತ್ತು ಕರ್ತವ್ಯಗಳಿಂದ ಮಾತ್ರ ಸೀಮಿತವಾಗಿಲ್ಲ ಇವುಗಳಲ್ಲಿ ಸ್ವಾತಂತ್ರ ಅಧಿಕಾರ ಮುಕ್ತತೆ ಸೇರಿದಂತೆ ಅವುಗಳನ್ನು ಹೊಣೆಗ ಅವುಗಳ ಹೊಣೆಗಾರಿಕೆಗಳನ್ನು ಒಳಗೊಂಡಿದ್ದೇವೆ ವಿನಾಯಿತಿ ಮುಕ್ತತೆ ಅನ್ನೋದಕ್ಕಿಂತ ಇಮ್ಯುನಿಟಿಗೆ ನಾವು ವಿನಾಯಿತಿ ಅಂತಕ್ಕಂಥ ಶಬ್ದವನ್ನು ಯೂಸ್ ಮಾಡಬಹುದು ಇದನ್ನು ನೀವು ವಿನಾಯಿತಿ ಅಂತಕ್ಕಂಥ ಶಬ್ದವನ್ನು ಯೂಸ್ ಮಾಡೋದು ಹಾಫೆಲ್ಡ್ ತಮ್ಮ ವಿಶ್ಲೇಷಣೆಯಲ್ಲಿ ತೋರಿಸಿದಂತೆ ಹಕ್ಕುಗಳು ಈ ವಿಶಾಲ ಅರ್ಥದಲ್ಲಿ ಅಧ್ಯಯನ ಮಾಡುವುದರಿಂದ ಕಾನೂನು ಸಂಬಂಧಗಳನ್ನು ಹೆಚ್ಚು ಸ್ಪಷ್ಟವಾಗಿ ಮತ್ತು ನಿಖರವಾಗಿ ಅರ್ಥ ಮಾಡಿಕೊಳ್ಳಬಹುದು ಎಂದು ಹೇಳ್ತಾನೆ ಈ ರೀತಿಯ ದೃಷ್ಟಿಕೋನವನ್ನು ದೃಷ್ಟಿಕೋನವು ಗೊಂದಲವನ್ನು ತಡೆಯುತ್ತದೆ ಮತ್ತು ನ್ಯಾಯಶಾಸ್ತ್ರಕ್ಕೆ ವೈಜ್ಞಾನಿಕ ರಚನೆಯನ್ನು ನೀಡುತ್ತದೆ ಸೊ ದಿಸ್ ವೀ ಹ್ಯಾವ್ ಇನ್ ದಿಸ್ ಸ್ಮಾಲ್ ವಿಡಿಯೋ ವೀ ಹ್ಯಾವ್ ಲರ್ನ್ಡ್ ವಾಟ್ ಈಸ್ ಮೆಂಟ್ ಬೈ ರೈಟ್ ಇನ್ ವೈಡರ್ ವೈಡರ್ಸನ್ಸ್ ಆ್ಯಂಡ್ ಐ ಆಮ್ ಕಮಿಂಗ್ ವಿತ್ ಒನ್ ಮೋರ್ ವಿಡಿಯೋ ಇನ್ ದ್ಯಾಟ್ ವಿಡಿಯೋ ಐ ವಿಲ್ ಟಾಕ್ ಅಬೌಟ್ ಹ್ಯಾಫಿಲ್ಡ್ಸ್ ಕಾನ್ಸೆಪ್ಟ್ ಆನ್ ರೈಟ್ ಹ ಫೀಲ್ಡ್ಸ್ ಕಾನ್ಸೆಪ್ಟ್ ಆಫ್ ರೈಟ್ ಬಿಕಾಸ್ ಎ ಶಾರ್ಟ್ ನೋಟ್ ಕ್ವಶನ್ ಈಸ್ ಆಲ್ಸೋ ಆಸ್ಕ್ಡ್ ವಾಟ್ ಡೂ ಅಂಡರ್ಸ್ಟ್ಯಾಂಡ್ ಬೈ ದ ರೈಟ್ಸ್ ಆಫ್ ಹ್ಯಾ ಫೀಲ್ಡ್ಸ್ ಅಂತೇಳಿ ಆದ್ದರಿಂದ ಅದನ್ನು ನೋಡುವಂಥದ್ದು ಬಹಳ ಮಹತ್ವ ಇದೆ ಅನ್ನೋದನ್ನ ನಿಮ್ಗೆ ಹೇಳ್ತಾ ಇವತ್ತಿನ ಈ ಸಣ್ಣ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಇದು ಕೂಡ ನಿಮ್ಗೆ ಶಾರ್ಟ್ ನೋಟ್ಸ್ಗೆ ಬರುವಂತಹ ಒಂದು ಪ್ರಶ್ನೆ ಅಹ್ ಲಾಂಗ್ ಆನ್ಸರ್ಗೆ ಬರುವಂತಹ ಪ್ರಶ್ನೆ ರೈಟ್ಸ್ ಇನ್ ಸ್ಟ್ರಿಕ್ಟ್ ಸೆನ್ಸ್ ಶಾರ್ಟ್ ನೋಟ್ಗೆ ಈ ಪ್ರಶ್ನೆ ನಿಮಗೆ ಬರುವ ಸಾಧ್ಯತೆ ಇದೆ ಇದಲ್ಲದೆ ಹ್ಯಾಫರ್ಡ್ಸ್ ರೈಟ್ಸು ಕೂಡ ನಿಮಗೆ ಕೇಳ್ಬೋದು ದೇರ್ ಫೋರ್ ಐ ಆಮ್ ಗೋಯಿಂಗ್ ಟು ಹ್ಯಾವ್ ಎ ಒನ್ ಮೋರ್ ವೀಡಿಯೋ ಆನ್ ದ್ಯಾಟ್ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಕ್ಲೋಸ್ ಮಾಡ್ತೇನೆ ಇನ್ನೊಂದು ಖುಷಿ ತರುವಂತಹ ವಿಷಯ ಏನು ಅಂತಂದರೆ ಇವತ್ತು ನಾವು ವಿಡಿಯೋ ಮಾಡುವಂತಹ ಸಂದರ್ಭದಲ್ಲಿ ನಮ್ಮ ಈ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ಗಳು ಮೂರು ಸಾವಿರದ ಐದುನೂರನ್ನು ದಾಟಿದ್ದಾರೆ ಅಂತಕ್ಕಂಥ ಖುಷಿಯ ವಿಷಯ ದಿನದಿಂದ ದಿನಕ್ಕೆ ಈ ಒಂದು ನಮ್ಮ ಎಸ್ ಬಿ ಎನ್ ಕನ್ನಡ ಲಾ ಕ್ಲಾಸಸ್ಸಿನ ಜನಪ್ರಿಯತೆ ಹೆಚ್ಚುತ್ತಾ ಇದೆ ಹಾಗಾಗಿ ನನ್ನ ಜವಾಬ್ದಾರಿ ಕೂಡ ಹೆಚ್ತಾ ಇದೆ ಆದ್ದರಿಂದ ನಾನು ಈ ಕ್ಲಾಸ್ಗಳನ್ನು ಆದಷ್ಟು ನಿಮ್ಮ ಜೂ ಸ್ಟೂಡೆಂಟ್ಸ್ ಕ್ಲಾಸನ್ನು ಈ ತಿಂಗಳ ಒಳಗಡೆ ನಿಮಗೆ ಮುಗಿಸಿಕೊಡುವಂತಹ ಒಂದು ಪ್ರಯತ್ನವನ್ನು ನಾನು ಇದ್ದೇನೆ ಮತ್ತು ಇದನ್ನು ನೀವು ಮೊದಲಿನಿಂದಲೂ ಸರಿಯಾದ ರೀತಿಯಲ್ಲಿ ಓದಿಕೊಂಡ್ರೆ ಪರೀಕ್ಷೆಯಲ್ಲಿ ಯಶಸ್ಸು ಗಳಿಸುವಲ್ಲಿ ಯಾವುದೇ ಸಮಸ್ಯೆ ಇಲ್ಲ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೇನೆ ನಮಸ್ಕಾರ